ಏನು cricket I P L match ಗೆದ್ದು ವಿಜಯೋತ್ಸವ ಇತ್ತಲ್ಲ, ಆ ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡಿರ್ಬೇಕಾದ್ರೆ ನಮ್ಮ ಎಸ್ ಜಿ ಲೇಔಟ್ನ ನಿವಾಸಿ ನಮ್ಮ ಸ್ನೇಹಿತನು ಸುರೇಶ್ ಬಾಬು ಮತ್ತು ಮಂಜುಳಾ ಅವರ ಪುತ್ರಿ ಸಹನಾ, ಈಕೆ
ಸರ್, ಮೈಕ್ ಮೇಲೆ ಇಟ್ಕೊಳ್ಳಿ. ಮೈಕ್ ಅಡ್ಡ ಬರ್ತಾ ಇದೆ. ಮೈಕ್ ಅಡ್ಡ, ಮೈಕ್ ಮೇಲೆ ಮೈಕ್ ಇಟ್ಟಿದ್ದೀರಾ?
ಬಾಷ್ ಕಂಪ್ನಿಯಲ್ಲಿ ಇಂಜಿನಿಯರಾಗಿ ಕೆಲಸ ಮಾಡ್ತಾಯಿದ್ರು. ಅವ್ರ ಸ್ನೇಹಿತರು ಒಟ್ಟುಗೂಡಿ ಆ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ಬೇಕಾದ್ರೆ ಈ ಒಂದು ಅಚಾನಕ್ಕಾಗಿ ಒಂದು ದುರಂತ ನಡೆದಿದೆ. ಈ ದುರಂತದ ಬಗ್ಗೆ ನಿಜವಾಗ್ಲೂ ಹೇಳ್ಬೇಕಂತಂದರೆ ಸರ್ಕಾರ ಇದನ್ನು ಮುನ್ನೆಚ್ಚರಿಕೆ ತೊಗೊಬೇಕಾಗಿತ್ತು. ಯಾಕೆ ಅಂತಂದರೆ ಅಟ್ ಎ ಟೈಮ್ ಎರಡು ಕಾರ್ಯಕ್ರಮ ಮಾಡಿದ್ರೆ ಏನಾಗುತ್ತಂತ ಎಲ್ಲ ಯಾರು ಬೇಕಾದ್ರೂ ಊಹಿಸ್ಬೋದಾಗಿತ್ತು. ಯಾಕೆಂದರೆ ವಿಧಾನಸೌಧದ ಮುಂದೆ ಲಕ್ಷಾಂತರ ಜನ ಜನ ಸೇರಿದ್ದು, ಇಮಿಡಿಯೇಟಾಗಿ ಏನಾಗುತ್ತೆ ಅದನ್ನು ಅವ್ರನ್ನ ಸ್ಟೇಡಿಯಮ್ಗೆ ಇನ್ನೊಂದು ಕಾರ್ಯಕ್ರಮ ಅಂತಂದರೆ ಇಂಥ ದುರಂತ ಒಂಥರ ಸಂಕ್ರಾಂತಿ ಹಬ್ಬಕ್ಕೆ ಜನ ನುಗ್ದಂಗೆ ನುಗ್ಗಿದಾಗ ಯಾರು ಅಮಾಯಕರು ಏನಾಗುತ್ತೆ ಬಲಿ ಆಗ್ತಾರೆ.
ಹ್ಞೂ, ಕೊಡ್ತೀನಿ.
ಇದನ್ನು ಊಹಿಸ್ಬೋದಾಗಿತ್ತು. ಇದು ನಿಜವಾಗ್ಲೂ ಕೂಡ ದುರಂತ. ಇದು ನಮ್ಮ ಆತ್ಮೀಯ ಸ್ನೇಹಿತನು ಸುರೇಶ್ ಬಾಬು, ಯಾಕೆಂತಂದ್ರೆ ನೋಡಿ, ಮಗು ಬೆಳೆದು ದೊಡ್ಡೋಳಾಗಿ ಈಗ ತಾನೇ ಅವ್ರು ಭಾಳ ಕಷ್ಟ ಬಿದ್ದು ವಿದ್ಯಾಭ್ಯಾಸ ಮಾಡಿ ಒಂದು ಒಳ್ಳೆಯ ಸ ಕಂಪ್ನಿಯಲ್ಲಿ ಉದ್ಯೋಗ ಗಿಟ್ಟಿಸಿ ಜಾಬ್ ಸೇರಿ ಜಸ್ಟ್ ರೀಸೆಂಟಾಗಿ ಜಾಬ್ ಸೇರಿ ಎಲ್ಲ ಕೆಲಸ ಮಾಡ್ತಾಯಿದ್ಲು. ಇಂಥ ಒಂದು ಸಣ್ಣ ಮಗುನ ಕಳ್ಕೊಂಡ್ರೆ ಆ ದುಃಖನ ಹೆಂಗೆ ಅವ್ರು ಭರಿಸೋದು? ಇಂಥ ಒಂದು ಸಿಚುವೇಶನ್ಗೆ ಯಾರು ಹೊಣೆ? ಇಂಥದ್ನೆಲ್ಲ ಇಂಥ ಮುಂದಿನ ದಿನಗಳಲ್ಲಾದರೂ ಅಟ್ಲೀಸ್ಟು ಇಂಥ ಒಂದು ದುರಂತಗಳು ನಡೀದೆ ಏನಾಗುತ್ತೆ, ಸರ್ಕಾರ ಮುನ್ನೆಚ್ಚರಿಕೆ ತೊಗೊಬೇಕಾಗ್ತದೆ. ಯಾಕೆ ಅಂತಂದರೆ ಇದನ್ನು ಅಮಾಯಕರ ಬಲಿ, ಈಗ ಹನ್ನೊಂದು ಜನ ಏನು ಅಮಾಯಕರು ತೀರೋಗಿದ್ದಾರೆ, ಪ್ರತಿಯೊಬ್ಬರು ನೋಡ್ತಾಯಿದ್ರು ಕೂಡ ಏನಾಗುತ್ತೆ, ಅವರೆಲ್ಲನೂ ಯಂಗ್ಸ್ಟರ್ಸು, ಒಂದು ಟೀನೇಜರ್ಸು, ಯಂಗ್ಸ್ಟರ್ಸು, ಒಂದು ಕೈಗೆ ಬಂದಿರುವಂಥ ಮಕ್ಕಳು ಈ ಥರ ಒಂದು ದುರಂತದಲ್ಲಿ ಅಚಾನಕ್ ತೀರೋಗ್ಬಿಟ್ರೆ ಏನು ಮಾಡೋದು? ಆ ದುಃಖನ ಹೆಂಗೆ ಭರಿಸುವಂಥದ್ದು? ಆದ್ದರಿಂದ ಮುಂದಿನ ದಿನಗಳಲ್ಲಾದರೂ ಕೂಡ ಸೊ ಇಂಥದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಹಾಗೆ ಈ ಸಂದರ್ಭದಲ್ಲಿ ನಮ್ಮ ಮನೆ ಪಕ್ಕದಲ್ಲಿರುವಂಥ ಸುರೇಶ್ ಬಾಬು ನಮ್ಮ ಸ್ನೇಹಿತರು, ಅವ್ರ ಆತ್ಮ, ಅವರ ಒಂದು ಮಗಳ ಒಂದು ಆತ್ಮಕ್ಕೆ ನಾವೆಲ್ಲ ಕೂಡ ಶಾಂತಿನ ಕೋರ್ತೀವಿ. ಇನ್ನೇನು ಮಾಡೋದು, ಆ ದುಃಖನ ಭರಿಸುವಂಥ ಶಕ್ತಿನ ಕುಟುಂಬಕ್ಕೆ ಭಗವಂತನ ಭರಿಸಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.